Praise the Lord. ಪ್ರೀತಿಯ ಬಿಗ್ ಜೆ ಟಿವಿಯ ವೀಕ್ಷಕರೇ, ಇದು ನನ್ನ ಸಾಕ್ಷಿ ಎಂಬ ಕಾರ್ಯಕ್ರಮಕ್ಕೆ ಕರ್ತನಾದ ಯೇಸುವಿನ ಹೆಸರಿನಲ್ಲಿ ನಿಮ್ಮೆಲ್ಲರನ್ನ ನನ್ನ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಪ್ರತಿ ಸಂಚಿಕೆಯಲ್ಲಿ ಕರ್ತನು ಮಾಡಿದ ಸಾಕ್ಷಿಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಕರ್ತನು ಅದ್ಭುತನು, ಆತನ ನಾಮವು ಉನ್ನತವಾದದ್ದು. ಆತನ ಸ್ವಕೀಯ ಪ್ರಜೆಗಳಿಗೆ ಆತನು ಯಾವ ಕೇಡನ್ನು ಆಗದಂತೆ ತಪ್ಪಿಸಿ ಕಾದು ಆರೋಗ್ಯ ಕೊಟ್ಟು ಜೀವಂತವಾಗಿ ಉಳಿಸುವಂಥ ಸಾಕ್ಷಿಗಳನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಮಧ್ಯದಲ್ಲಿ ಪಾಸ್ಟರ್ Kiran Naik, ಅದೇ ರೀತಿಯಾಗಿ ಸಿಸ್ಟರ್ ಮಾಲಾಬಾಯಿ ಅವರು ನಮ್ಮ ಮಧ್ಯದಲ್ಲಿದ್ದಾರೆ. ನಿಮಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಗಳು. ಪ್ರತಿ ಸಂಚಿಕೆಯಲ್ಲಿ ಸಾಕ್ಷಿಯೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತೀವಿ ಸೇವಕರೇ. ಅದಕ್ಕಿಂತ ಮುಂಚೆ ಮೊದಲನೇದಾಗಿ ನಿಮ್ಮ ಪರಿಚಯವನ್ನು ನಾವು ಕೇಳ್ತೇವೆ. ನಮ್ಮ ಬಿಗ್ ಜಿ ಟಿವಿಯ ವ್ಯೂವರ್ಸ್ಗಳಿಗೆ, ವೀಕ್ಷಕರಿಗೆ ನಿಮ್ಮ ಪರಿಚಯವನ್ನು ಮಾಡ್ರಿ.
Praise Lord. ನನ್ನ ಹೆಸರು ಪಾಸ್ಟರ್ Kiran Naik ಅಂತೇಳಿ. ಹಾವೇರಿಯಲ್ಲಿ ಕಳೆದ ಹದಿನೈದು ವರ್ಷದಿಂದ ಕರ್ತನ ಸೇವೆ ಮಾಡ್ತಾ ಇದ್ದೇವೆ. ನಮ್ಮ ಪತ್ನಿಯಾದಂಥ ಮಾಲಾಬಾಯಿ ಅವರು ಸಹ ನಮ್ಮ ಜೊತೆ ಸಹಕಾರಿಯಾಗಿ ಕರ್ತನ ಸೇವೆಯಲ್ಲಿರುತ್ತಾರೆ. ದೇವರು ತಾನೇ ಹಾವೇರಿ ಜಿಲ್ಲೆಯಲ್ಲಿ ಕರ್ತನ ಸೇವೆಯಲ್ಲಿ ನಮ್ಮನ್ನು ಅದ್ಭುತವಾಗಿ ನಡೆಸ್ತಾ ಇದ್ದಾರೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ. ಹಾಗೆ ಈ ನಮ್ಮ ಸಾಕ್ಷಿ ಕಾರ್ಯಕ್ರಮದಲ್ಲಿ ಕರ್ತನು ಕೊಟ್ಟಿರುವ ಈ ಅವಕಾಶಕ್ಕಾಗಿ ನಾನು ದೇವರಿಗೆ ಮಹಿಮೆ ಸಲ್ಲಿಸ್ತೇನೆ.
Okay, thank you pastor.
Praise Lord.
ಸೇವಕರೇ, ಈಗಾಗಲೇ ಸಮಸ್ಯೆಗಳ ಮಧ್ಯದಲ್ಲಿ ಹಾದು ಹೋಗುವಾಗ ದೇವ ಜನರಿಗೆ, ನಮಗೆ, ನಿಮಗೆಲ್ಲರಿಗೂ ಒಂದೇ ಹೆಸರು ನೆನಪಾಗುವಂಥದ್ದು ಯೇಸುವಿನ ನಾಮ ಮಾತ್ರ. ಇವತ್ತು ನಾವು ಬದುಕಿದ್ದೀವಿ, ನೀವು ಬದುಕಿದ್ದೀವಿ ಎಂಬುದಾಗಿ ಹೇಳುವಾಗ ಅದಕ್ಕೆ ಒಂದೇ ಒಂದು ಸಾಕ್ಷಿಯ ನಾಮ ಯೇಸು ನಾಮ. ನೀವು ಸೇವೆಯನ್ನು ಪ್ರಾರಂಭಿಸಿ ಎಷ್ಟು ವರ್ಷಗಳಾಯಿತು ಸೇವಕರೇ?
ಸುಮಾರು ಇಪ್ಪತ್ತು ವರ್ಷದಿಂದ ಸೇವೆ ಮಾಡ್ತಾ ಇದ್ದೀವಿ. ಹಾವೇರಿ ಪಟ್ಟಣಕ್ಕೆ ಬಂದ್ಬಿಟ್ಟು ಹದಿನೈದು ವರ್ಷ ಆಯಿತು ಅಲ್ಲಿ ಸೇವೆ ಮಾಡ್ತಾ ಇದ್ದೀವಿ.
ಓಕೆ, ನೀವು ಅನ್ಯ ಕುಟುಂಬದಿಂದ ಕರ್ತನನ್ನು ಕಂಡುಕೊಂಡವರು ಎಂಬುದಾಗಿ ನಾವು ನೆನೆಸ್ತೇವೆ.
ಹೌದು, ಎಕ್ಸ್ ಪಿ ಯು ಸಿ ಓದ್ತಿರುವಾಗ ಗದಗ್ ಪಟ್ಟಣದಲ್ಲಿ ಯೇಸು ಕ್ರಿಸ್ತನ ಕುರಿತು ಸುವಾರ್ತೆ ತಿಳಿಯಲ್ಪಡ್ತು. ಆವಾಗ ನಾನು ಯೇಸು ಸ್ವಾಮಿನ ರಕ್ಷಣೆ ಹೊಂದಿದೆ.
ಯೇಸು ಕ್ರಿಸ್ತ ಅಂದರೆ ಹೆಚ್ಚು ಜನರಿಗೆ ದೇವರಂತನೂ ಗೊತ್ತಿಲ್ಲ, ಹೆಸರು ಸಹ ಗೊತ್ತಿಲ್ಲ. ನಾನು ಸುಮಾರು ಇಪ್ಪತ್ತು ಎರಡು ಇಪ್ಪತ್ತ್ಮೂರು ವರ್ಷದ ಹಿಂದೆ ಯೇಸು ಸ್ವಾಮಿನ ಅಂಗೀಕರಿಸಿದೆ. ಇತ್ತೀಚೆಗೆ ಕರ್ತನ ಹೆಸರು ಭಾಳ ಹರಡ್ತಾ ಇದೆ, ಅನೇಕ ರಕ್ಷಣೆಗೆ ಬಂದು ಅನೇಕರು ಸೇವೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ದೇವರಿಗೆ ಮಹಿಮೆ ಸಲ್ಲಿಸ್ತೇನೆ.
ದೇವರಿಗೆ ಸ್ತೋತ್ರ ಪಾಸ್ಟರ್. ಆ, ನಿಮ್ಮ ಸಾಕ್ಷಿಗಾಗಿ ನಾನು ದೇವರಿಗೆ ಸ್ತೋತ್ರವನ್ನ ಸಲ್ಲಿಸ್ತೇನೆ. ಕರ್ತನನ್ನ ಕಂಡುಕೊಂಡು ಆ, ರಕ್ಷಣೆನ ಹೊಂದಿ ಕರ್ತನ ಹೆಸರಿನಲ್ಲಿ ಸೇವೆಯನ್ನ ಮಾಡ್ತಿದ್ದೀರಿ ಎಂಬುದಾಗಿ ಕೇಳುವಾಗ ಬಹಳ ಸಂತೋಷ. ಯೇಸುವೇ ದೇವರೆಂಬುದಾಗಿ ಕೇಳದೇ ಇರುವಂತ ಜನಾಂಗದಲ್ಲಿ ನೀವು ರಕ್ಷಣೆಯನ್ನು ಹೊಂದಿದ್ದು ಬಹಳ ದೇವರಿಗೆ ಮಹಿಮೆಯನ್ನು ಉಂಟಾಗುವಂತ ದೊಡ್ಡ ಸಾಕ್ಷಿ. ಸೇವಕರೇ, ಕರ್ತನು ನಿಮಗೆ ಮಾಡಿದ ಸಾಕ್ಷಿಯ ವಿಷಯದಲ್ಲಿ ನಾವು ಸ್ವಲ್ಪ ಹೊತ್ತು ನಾವು ಮಾತನಾಡುವ. ಆ, ಸೇವಕರೇ, ಈಗಿನ ದಿನಮಾನಗಳಲ್ಲಿ ನಾವು ನೋಡ್ತೇವೆ, ಅನೇಕ ಜನರು ಹೇಳುವುದುಂಟು, ಯೇಸುವನ್ನ ನಂಬಿದ ಮೇಲೆ ಅವರಿಗೆ ರೋಗ ಬರುವುದಿಲ್ಲ, ಸಮಸ್ಯೆಗಳು ಬರುವುದಿಲ್ಲ, ಆ ಯಾವುದೇ ಸಮಸ್ಯೆಗಳಿಲ್ಲ ಎಂಬುದಾಗಿ ಹೇಳುವಂಥ ಸಮಯಗಳಲ್ಲಿ ನಾವು ಹಾದು ಹೋಗ್ತಿದ್ವಿ. ಆದ್ರೆ ನೀವು ಕೆಲವು ಎರಡು ತಿಂಗಳ ಹಿಂದೆ ಹಾದು ಹೋದಂಥ ಸಮಸ್ಯೆಗಳ ಬಗ್ಗೆ ನಾವು ಮಾತನಾಡಿ ಕರ್ತನು ನಿಮ್ಮ ಜೀವಿತದಲ್ಲಿ ಎಷ್ಟು ನಂಬಿಗಸ್ತನೆಂಬುದಾಗಿ ಆ, ಚರ್ಚೆಯನ್ನು ಮಾಡುವ. ಆ, ಸೇವಕರೇ, ಕಳೆದ ಎರಡು ತಿಂಗಳ ಹಿಂದೆ ನಿಮ್ಮ ಜೀವಿತದಲ್ಲಿ ಆದಂಥ ಸಹೋದರಿಗೆ, ಸಿಸ್ಟರಿಗೆ ಆದಂಥ ಸಮಸ್ಯೆಯಲ್ಲಿ ಕರ್ತನು ಮಾಡಿದ ಕಾರ್ಯಗಳನ್ನ ನೀವು ಹಂಚಿಕೊಳ್ಳಿ.
ಕೇಳುತ್ತಿರುವಂಥ ಎಲ್ಲ ದೇವಜನರಿಗೆ ನಾನು ದೇವರ ಹೆಸರಿನಲ್ಲಿ ವಂದಿಸುತ್ತೇನೆ. ಹಾಗೆ ಎರಡು ತಿಂಗಳ ಹಿಂದೆ ನನಗೆ ಬಹಳ ಒಂದು ಅನಾರೋಗ್ಯ ಉಂಟಾಯಿತು. ಅದು ಏನೆಂದರೆ ಏನು ಫುಲ್ ಹೊಟ್ಟೆ ನೋವು ಭಾಳ ಬರ್ತಾಯಿತ್ತು, ಭಾಳ ಹೊಟ್ಟೆ ನೋವು ಬರ್ತಾಯಿತ್ತು. ಆವಾಗ ನಾವು ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿದ್ವಿ. ಹಾಸ್ಪಿಟ್ಲಿಗೆ ಹೋಗಿ ತೋರಿಸುವಾಗ ಅಲ್ಲಿ ಅಡ್ಮಿಂಟ್ ಮಾಡಿಕೊಂಡ್ರು. ಅಡ್ಮಿಂಟ್ ಮಾಡಿಕೊಂಡ್ರು ನನಗೆ ಆರಾಮಾಗಲಿಲ್ಲ ಆರಾಮಾಗಲಿಲ್ಲ ಹಾಗೆ ಅಲ್ಲಿ ನನಗೆ ಅಡ್ಮಿಂಟ್ ಮಾಡಿ ಅವರು ಇಂಜೆಕ್ಷನ್ ಕೊಡುವಾಗ ಮಾತ್ರ ಒಂದು ತಾಸು ಎರಡು ತಾಸು ಅಷ್ಟೇ ನನಗೆ ಆರಾಮ ಅನ್ನಿಸ್ತಿತ್ತು. ಆಮೇಲೆ ಅದೇ ರೀತಿಯಿಂದ ನನಗೆ ಬಹಳ ತೊಂದರೆ ಆಯಿತು. ಎಲ್ಲೇ ಹೊಟ್ಟೆ ಪೂರ ಹೊಟ್ಟೆ ನೋವಾಗೋದು, ಅದು ಎಲ್ಲಿ ಮುಟ್ಟಿದ್ರೂ ನನಗೆ ನೋವಾಗ್ತಿತ್ತು, ಅಷ್ಟು ತ್ರಾಸಾಯ್ತು. ಆವಾಗ ನಾವು ಮೂರು ದಿನ ಆದಮೇಲೆ ನಾವು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಅದನ್ನು ಡಾಕ್ಟ್ರು ಹೇಳಿದರು ನಮಗೆ, ನೀವು ಮೂರು ದಿನ ಆದಮೇಲೆ ದಮ್ ಬಂದು ಅಡ್ಮಿಂಟ್ ಆಗ್ರಿ, ನಿಮಗೆ ಆಪ್ರೇಷನ್ ಕಂಪಲ್ಸರಿ ಮಾಡಲೇಬೇಕು ಎಂಬುದಾಗಿ ಹೇಳಿದರು. ಕಂಪಲ್ಸರಿ ಆಪ್ರೇಷನ್ ಮಾಡಿಸ್ಬೇಕು ಅಂತ ಹೇಳಿದಾಗ ನಾವು ಮನೆಗೆ ಬಂದು ಅದನ್ನು ಯೋಚನೆ ಮಾಡಿದ್ವಿ. ಅನೇಕರ ಮುಂದೆ ಈ ವಿಷಯ ಹಂಚಿಕೊಳ್ಳುವಾಗ ಕೆಲವೊಬ್ಬರು ಹೇಳಿದರು ಮಣಿಪಾಲ್ ಹೋದರೆ ಒಳ್ಳೆಯದು, ಕೆಲ ಇನ್ನೂ ಕೆಲವೊಬ್ಬರು ಹೇಳಿದರು ಆಪ್ರೇಷನ್ ಏನು ಅನ್ನಪೋಯ ಹಾಸ್ಪಿಟ್ಲಲ್ಲಿ ಹೋಗಿ ಆಪ್ರೇಷನ್ ಮಾಡಿಸಿದ್ರೆ ಒಳ್ಳೆಯದು, ಆಪ್ರೇಷನ್ ಅದು ಬಹಳ ದೊಡ್ಡದಾಗಿದೆ ಸ್ಟೋನು, ಅದು ಒಂದು ಇಂಚಷ್ಟು ಉದ್ದ ಅಗಲ ಇರ್ತತೆ, ಅದಷ್ಟು ದೊಡ್ಡದಿದೆ, ಅದು ಕರ್ಗಂಗಿಲ್ಲ, ನೀವು ಯಾವ ಮೆಡಿಷನ್ ತಗೊಂಡ್ರು ಆಯುರ್ವೇದಿಕ್ ಮೆಡಿಷನ್ ತಗೊಂಡ್ರು ಅದು ಕರ್ಗಂಗಿಲ್ಲ, ಹಾಗೆ ಅದರಿಂದ ನಿಮಗೆ ಬಹಳ ತೊಂದರೆ ಆಗುತ್ತೆ, ಅದು ಒಂದು ಸ್ಥಳದಲ್ಲಿದೆ, ಅದರಿಂದ ಒಂಚೂರು ಕೆಳಗೆ ಬಂದರೆ ಯೂರಿನ್ ಎಲ್ಲ ಬಂದಾಗುತ್ತೆ, ಹಾಗೆ ಲಿವರಿಗೆಲ್ಲ ಡ್ಯಾಮೇಜ್ ಆಗಿ ಬಹಳ ಪ್ರಾಬ್ಲಮ್ ಆಗುತ್ತಂತ ಹೇಳಿದರು. ಆವಾಗ ನಾವು ಯೋಚನೆ ಮಾಡಿದ್ವಿ, ಮನೆಯಲ್ಲಿ ಕುತ್ಕೊಂಡು ಪ್ರೇಯರ್ ಮಾಡಿದ್ವಿ. ಹಾಗೆ ಪಾಸ್ಟ್ರು ಎಲ್ಲರಿಗೂ ತಿಳಿಸಿದರು. ಅದೇ ಟೈಮಲ್ಲಿ ಒಂದು ಮೀಟಿಂಗ್ ವಿಷಯದಲ್ಲಿ ಬೆಂಗಳೂರಲ್ಲಿ ಜತಣ್ಣ ಸರ್ ಅವರು ಹಾಗೆ ಪಾಸ್ಟರ್ ಅವ್ರಿಗೆ ತಿಳಿಸುವಾಗ ಅವರು ಇನ್ನೊಬ್ಬ ಸಹೋದರ ವಿಷಯದಲ್ಲಿ ಸಾಕ್ಷಿಯನ್ನು ಹೇಳಿ ಅದೇ ಸಮಯದಲ್ಲಿ ಅದೇ ಸ್ಥಳದಲ್ಲಿ ಅವರು ನನಗೋಸ್ಕರ ಪ್ರಾರ್ಥನೆ ಮಾಡಿದರು. ಆ ಪ್ರಾರ್ಥನೆ ಮಾಡಿ ಇನ್ನು ನಮ್ಮ ಸಭೆಯ ವಿಶ್ವಾಸಿಗಳು ಅಲ್ಲಿನೆಲ್ಲ ಸೇವಕರೆಲ್ಲ ನನಗೋಸ್ಕರ ಪ್ರಾರ್ಥಿಸಿದರು. ಪ್ರಾರ್ಥಿಸುವಾಗ ದೇವರು ದೊಡ್ಡ ಮಹೋಪಕಾರವನ್ನು ನನ್ನ ಜೀವಿತದಲ್ಲಿ ಮಾಡಿದ್ದಾರೆ.
ಕರ್ತನು ಖಂಡಿತ ನಿಮ್ಮ ಜೀವಿತದ ದೊಡ್ಡ ಕಾರ್ಯಗಳನ್ನು ಮಾಡಿದ್ದಾನೆ ಸಿಸ್ಟರ್. ಆದರೆ ಈ ನೋವು ಬರುವಾಗ, ಈ ಸಮಸ್ಯೆಗಳಲ್ಲಿ ನೀವು ಹಾದು ಹೋಗುವಾಗ ನಿಮ್ಮ ವೈಯಕ್ತಿಕವಾದ ಜೀವಿತ ಕರ್ತನೊಂದಿಗೆ ಹೇಗಿತ್ತು ಅಂದರೆ, ಈಗ ಕೆಲವೊಂದು ಬಾರಿ ನಾನು ಇದಕ್ಕೆ ಯಾಕೆ ಕೇಳ್ತಿದ್ದೇನೆಂದರೆ, ಇವತ್ತು ನೋಡ್ತಿರುವಂಥ ವೀಕ್ಷಕರು ಅನೇಕ ಜನರು ಈ ಸಮಸ್ಯೆಗಳನ್ನು ಹಾದು ಹೋಗುವಾಗ ದೇವರಿಗೆ ಗುಣಗುಟ್ಲಿಕ್ಕೆ ಪ್ರಾರಂಭಿಸ್ತಾರೆ. ದೇವರು ನನಗೆ ರೋಗ ತಂದಿದ್ದಾನೆ, ದೇವರು ನನಗೆ ಅದು ಮಾಡಿದ, ಏನು ಮಾಡಿದ್ದಾನೆ. ಆದರೆ ನೀವು ಈ ನೋವುಗಳ ಮಧ್ಯದಲ್ಲಿ, ಈ ಸಮಸ್ಯೆಗಳಲ್ಲಿ ಹಾದು ಹೋಗುವಾಗ ನಿಮ್ಮ ಪ್ರತಿಕ್ರಿಯೆ ಹೇಗಿತ್ತು?
ನನ್ನ ಪ್ರತಿಕ್ರಿಯೆ, ದೇವರು ಸರ್ವಶಕ್ತನು, ಆತನ ಸೃಷ್ಟಿಕರ್ತನು. ದೇವರ ವಾಕ್ಯದಲ್ಲಿ ನೋಡುತ್ತೇವೆ, ನಿಮ್ಮನ್ನು ನನ್ನ ಅಂಗೈಯಲ್ಲಿ ಛಿದ್ರಿಸಿಕೊಂಡಿದ್ದೇನೆ ಎಂಬುದಾಗಿ ಹೇಳಿದ್ದಾನೆ. ನನ್ನ ಶರೀರದ ಅಂಗಾಂಗಗಳನ್ನು ಆತನೇ ಸೃಷ್ಟಿ ಮಾಡಿರೋದು. ಆತನು ಸರ್ವಶಕ್ತನಾಗಿರೋದ್ರಿಂದ, ಆತನು ಆರೋಗ್ಯದಾಯಕನಾಗಿರೋದ್ರಿಂದ ನನ್ನನ್ನು ದೇವರು ಗುಣಪಡಿಸ್ತಾರೆ ಎಂಬುದಾಗಿ ಬಹಳ ನಂಬಿಕೆ ಇತ್ತು. ಅದೇ ರೀತಿಯಿಂದ ದೇವರ ಹತ್ರ ಕಣ್ಣೀರಿಂದ ಪ್ರಾರ್ಥಿಸಿದೆವು. ಹಾಗೆ ಹಿಜ್ಕೀಯನ ವಿಷಯದಲ್ಲಿ ನೋಡುವಾಗ ಅವನು ಮರಣಕರವಾದ ರೋಗದಲ್ಲಿ ಬಿದ್ದು ಅವನು ನರಳ್ತಾ ಇರುವಾಗ ಆತನು ಕಣ್ಣೀರಿಂದ ದೇವರನ್ನು ಬೇಡಿಕೊಳ್ಳುವಾಗ, ಪ್ರಾರ್ಥಿಸುವಾಗ ದೇವರು ಅವನಿಗೆ ಆರೋಗ್ಯವನ್ನು, ಆಯುಷ್ಯನ್ನು ಕೊಡುತ್ತಾನೆ. ಹದಿನೈದು ವರ್ಷಗಳು ದೇವರು ಅವನಿಗೆ ಆಯುಷ್ಯನ್ನು ಕೊಡುತ್ತಾನೆ. ಎಲ್ಲ ವಿಷಯದಲ್ಲೂ ನೆನೆಸಿ ದೇವರಿಗೆ ಬೇಡ್ಕೊಂಡ್ವಿ. ಆದರೆ ಒಂದೇ ಒಂದು, ದೇವರು ಸರ್ವಶಕ್ತನು, ಆತನ ಕೈ ಬಿಡುವುದಿಲ್ಲ. ನಮ್ಮ ಆರೋಗ್ಯ, ನಮ್ಮ ಆಯುಷ್ಯು ದೇವರ ಕೈಲಿದೆ. ಆತ ನಮ್ಮನ್ನ, ಆತನು ಹೆಚ್ಚಾಗಿ ನಮ್ಮನ್ನ ಆಶೀರ್ವಾದ ಮಾಡ್ತಾನ, ಆರೋಗ್ಯ ಕೊಟ್ಟೇ ಕೊಡ್ತಾನ, ದೇವ್ರ ಆಯುಷ್ ಕೊಟ್ಟೇ ಕೊಡ್ತಾರೆ ಅಂತ ನಂಬಿಕೆ ಇತ್ತು. ಯಾವತ್ತೂ ದೇವ್ರ ಮೇಲೆ ಗುಣಗುಟ್ಲಿಲ್ಲ. ದೇವರು ದೇವರು ನಮ್ಮೊಂದಿಗಿದ್ದಾನೆ. ದೇವ್ರ ವಿಷಯದಲ್ಲಿ ಬಹಳ ಹೆಮ್ಮೆ ಇದೆ. ಯಾಕಂದರೆ ಆತನ ಸೇವೆ ಮಾಡ್ತಿರುವಾಗ ಅನೇಕ ವಿಶ್ವಾಸಿಗಳಿಗೆ ಬಲಪಡಿಸ್ತೀವಿ. ಅನೇಕರ ವಿಶ್ವಾಸಿಗಳ ಜೀವಿತದಲ್ಲಿ ದೇವರು ಅದ್ಭುತ ಕಾರ್ಯಗಳನ್ನು ಮಾಡ್ತಾ ಇರೋದನ್ನು ನಾವು ಕಣ್ಣಾರೆ ಕಾಣ್ತೀವಿ. ಅವರಿಗೋಸ್ಕರ ಪ್ರಾರ್ಥಿಸುವಾಗ ದೇವರು ಸಭೆಯಲ್ಲಿ ಅದ್ಭುತ ಕಾರ್ಯ, ಬಿಡುಗಡೆ ಕಾರ್ಯಗಳು ನಡೀತಾ ಇರೋದನ್ನು ನಾವು ಕಾಣ್ತೀವಿ. ಹಾಗಾಗಿ ದೇವ್ರ ಮೇಲೆ ನಂಬಿಕೆ ಇತ್ತು. ಹಾಗೆ ಅದೇ ಪ್ರಕಾರ ದೇವರು ನನ್ನ ಜೀವಿತದಲ್ಲಿ ಬಿಡುಗಡೆಯನ್ನು ಕೊಟ್ಟರು.
ಖಂಡಿತ ಖಂಡಿತ ಸೇವಕರೇ, ಆ ಸಿಸ್ಟರಿಗೆ ಹೀಗೆ ಸಮಸ್ಯೆ ಇದೆ ಎಂಬುದಾಗಿ ಕೇಳುವಾಗ, ಅಂದರೆ ನಾವು ಸೇವಕರುಗಳಾಗಿರೋ ನಾವು ನಾವು ಜನರಿಗೆ ಅನೇಕ ಉಪದೇಶಗಳನ್ನು ಮಾಡುವವರು. ಕರ್ತನು ಅದ್ಭುತನೂ, ಆತನು ಸಕಲ ಕಾರ್ಯಗಳನ್ನು ಮಾಡ್ತಾನೆ ಎಂಬುದಾಗಿ ನಾವು ನಂಬಿ ನಾವು ಮಾತನಾಡುವವರು. ಈ ಸಿಸ್ಟರ್ ಇಂಥ ಪರಿಸ್ಥಿತಿಗಳನ್ನು ಹಾದು ಹೋಗುವಾಗ ನಾವು ಪ್ರಾಕ್ಟಿಕಲ್ ಆಗಿ ನಾನು ನಿಮ್ಮ ಹತ್ರ ಕೇಳೋದು, ವೀಕ್ಷಕರಿಗೂ ಕ್ವಶನ್ಗಳು ಇರ್ಬೋದು, ನಿಮ್ಮ ರಿಯಾಕ್ಷನ್ ಹೇಗಿತ್ತು ಇದರ ಮುಂದೆ?
ಇಲ್ಲ, ಖಂಡಿತವಾಗ್ಲೂ ಭಾಳ ಸಾರಿ ನಾವು ಯೇಸು ಸ್ವಾಮಿ ನಂಬಿದ ಮೇಲೆ ರೋಗ ಬರಲ್ಲ ಅಂಥೇಳಿ ಹೇಳ್ತಾರೆ. ಇಲ್ಲ, ಶರೀರ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ರೋಗಗಳು ಬಂದೇ ಬರ್ತದೆ. ಹಾಗಾಗಿ ರೋಗಗಳು ಬಂದಾಗ ಅನೇಕ ಸಾರಿ ನಾವು ದೇವ್ರ ಮೇಲೆ ಇಡೋ ನಂಬಿಕೆ ಮೇಲೆ ನಮ್ಮ ಜೀವಿತದಲ್ಲಿ ಅದ್ಭುತಗಳು ನಡೀತದೆ. ಅದನ್ನೇ ನಾವು ನಮ್ಮ ಮಿಸ್ಸಸ್ ವಿಷಯದಲ್ಲಿ ಕಂಡುಕೊಂಡಿದ್ದು. ಸಭೆಯಲ್ಲಿ ನಾನು ಮಾತಾಡುವಾಗಲೂ ಅದನ್ನೇ ಹೇಳ್ತಾ ಇದ್ದೆ, ನೀವು ನಂಬಿದರೆ ದೇವ್ರ ಮಹಿಮೆಯನ್ನು ಕಾಣ್ತೀರಿ. ಸೊ ಎಷ್ಟು ಮಟ್ಟಿಗೆ ನಂಬ್ತೀವಿ ಅಷ್ಟು ದೇವ್ರ ಅದ್ಭುತ ಮಾಡ್ತಾನೆ. ನಮಗೆ ಡಾಕ್ಟರ್ ಅವರು ಹೇಳಿದಾಗ ನಮಗೆ ಭಯ ಆಯಿತು. Nine point seven M M stone ಅದು, ಅದೇನೋ ಟೆನ್ ಎಮ್ ಎಮ್ ವರೆಗೆ ಬಂತಂದ್ರೆ ಪೂರ್ತಿ ಅದು ಬ್ಲಾಕ್ ಆಗಿಬಿಟ್ಟು ಲಿವರ್ ಡ್ಯಾಮೇಜ್ ಆಗಿಬಿಡ್ತದೆ. ಸೊ ಆಮೇಲೆ ನೀವು ದೊಡ್ಡ ಮಟ್ಟದಲ್ಲಿ ಖರ್ಚು ಮಾಡಿದರೂ ಅದನ್ನು ವಾಸಿ ಮಾಡಿಸ್ಲಿಕ್ಕೆ ಆಗಲ್ಲ ಅಂತಂದಾಗ ನಮಗೆ ಭಾಳ ಭಯ ಆಯಿತು. ಸಭೆಯಲ್ಲೆಲ್ಲ ಅನೌನ್ಸ್ ಮಾಡಿದ್ರು. ಲಾಸ್ಟ್ ಟೈಮ್ ಬೆಂಗಳೂರಲ್ಲಿ ಒಂದು ಮೀಟಿಂಗ್ ವಿಷಯದಲ್ಲಿ ನಾನು ಜತ್ರಣ್ಣ ಸರ್ ಒಂದು ರೂಮಲ್ಲಿದ್ದಾಗ ವಿಷಯವನ್ನು ಹಂಚ್ಕೊಂಡೆ, ಸರ್ ಹೀಗಿದೆ, ಸೊ ಆಪ್ರೇಷನ್ ಮಾಡಿಸ್ಬೇಕಂತ ರೆಡಿ ಮಾಡ್ಕೊಂಡಿವಿ, ಆದರೆ ಆಪ್ರೇಷನ್ ಇಲ್ದಂಗೆ ನಮ್ಮ ದೇವರು ಗುಣಪಡಿಸ್ಲಿಕ್ಕೆ ಶಕ್ತಿನಿದ್ದಾನೆ, ಅದೊಂದು ಜಸ್ಟ್ ಒಂದು ನಂಬಿಕೆಯಿಂದ ಪ್ರೇಯರ್ ಮಾಡೋಣ ಅಂತ ಕಾಯ್ತಾ ಇದ್ದೀವಿ ಅಂಥೇಳಿ ಅವ್ರು ಹೇಳಿದ್ರು. ನಾವಿಲ್ಲೇ ಕುತ್ಕೊಂಡು ಪ್ರಾರ್ಥನೆ ಮಾಡೋಣ, ದೇವರು ಅದ್ಭುತ ಮಾಡ್ತಾನೆ ಅಂತ. ಸೊ ಹೋಟ್ಲಲ್ಲಿ ಕುತ್ಕೊಂಡು ಪ್ರಾರ್ಥನೆ ಮಾಡಿದ್ವಿ. ಒಂದು ತಿಂಗಳ ಕಾಲ ಪ್ರಾರ್ಥನೆ ಕಂಟಿನ್ಯೂ ನಡೀತಾ ಇತ್ತು. ನಮ್ದೊಂದು ನಂಬಿಕೆ, ಸೊ ದೇವರು ಆ ಕಲ್ಲನ್ನು ಅಲ್ಲಿ ಕರಗಿಸ್ತಾನೆ ಅಂಥೇಳಿ ವಿತೌಟ್ ಆಪ್ರೇಷನ್ನು ಅದು ಅದ್ಭುತ ಆಗ್ಬೇಕಂತಾನೆ ನಮ್ಮೊಂದು ಭಾಳ ಹೋರಾಟದಿಂದ ಪ್ರಾರ್ಥನೆ ಮಾಡಿದ್ವಿ. ಒಂದು ತಿಂಗಳ ಐದು ದಿನ ಆದಮೇಲೆ ಸೇಮ್ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ವಿ, ವೀರಾಪುರ ಮಲ್ಟಿ ಸ್ಪೆಷಲಿಸ್ಟೇ ಹಾಸ್ಪಿಟ್ಲು. ಅವ್ರು ಡಾಕ್ಟ್ರು ಆಪ್ರೇಷನ್ ಮಾಡಿಸ್ಲೇಬೇಕು, ಒಂದು ವಾರದಲ್ಲಿ ನೀವು ನಮ್ಮ ಕಡೆ ಯಾರು ಮಾಡಿಸಿಲ್ಲ ಅಂದರೆ ಮಣಿಪಾಲ್ ಒಯ್ಬೇಕು ಅಂತ. ಸೇಮ್ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ತಿರುಗಿ ಸ್ಕ್ಯಾನಿಂಗ್ ಮಾಡಿಸಿದ್ದು. ನಮಗೆ ಅವತ್ತು ಆಶ್ಚರ್ಯ ಆಗಿದ್ದೇನೆಂದರೆ ಡಾಕ್ಟರ್ ಸಮೇತ ನಮ್ಮ ರಿಲೇಷನ್ ಸಮೇತ ಇದೇನು ಮ್ಯಾಜಿಕಾ ಅಂತ ಕೇಳಿದ್ರು ಕೆಲವರು ನಮಗೆ ಫೋನ್ ಮಾಡಿ. Nine point seven M M ಇದ್ದು ಸ್ಟೋನು ಪೂರ್ತಿ ಜೀರೋ ಆಗಿದೆ, ನಾರ್ಮಲ್ ಬಂದುಬಿಟ್ಟಿದೆ. ನಾವು ಎಷ್ಟು ಕೃತಜ್ಞತೆ ಹೇಳಿದ್ವಿ ದೇವರಿಗಂದರೆ, ಸೊ ಪೇನ್ ಇಲ್ಲ, ಖರ್ಚಿಲ್ಲ, ನೋವಿಲ್ಲ, ದೇವರು ಅದ್ಭುತ ಸ್ವರೂಪನ ಅನ್ನೋದಕ್ಕೆ ಅಷ್ಟೇ. ನಾವು ನಮ್ಮ ರಿಲೇಷನ್ ಅನ್ಯರು, ಅವ್ರು ಮ್ಯಾಜಿಕ್ ಹೇಳಿದ್ರೆ ನಾವು ಹೇಳಿದ್ವಿ ಮ್ಯಾಜಿಕ್ ಅಲ್ಲ, ನಮ್ಮ ಕರ್ತನ್ ಮಾಡಿದ ಅದ್ಭುತ ಅದು. ಯಾಕಂದರೆ ಈಗಲೂ ಅದ್ಭುತ ನಡೀತದೆ, ನಮ್ಮ ದೇವರು ಈಗಲೂ ಜೀವ ಸ್ವರೂಪನಾಗಿದ್ದಾನೆ, ಆತನು ಸಜೀವ ಸಾಕ್ಷಿಯಾಗಿ ನಮ್ಮನ್ನು ನಿಲ್ಲಿಸಿದ್ದಾನೆ ಅಂತೇಳಿ. ಆ ವಿಷಯದಲ್ಲಿ ಪ್ರಾರಂಭದಲ್ಲಿ ನಿಮಗೆ ನೋವಿದ್ರೂ ಸಹ ದೇವರೇನೋ ಮಾಡ್ತಾನನ್ನೋ ನಂಬಿಕೆಯಲ್ಲಿ ಮುಂದೆ ಹೋಗ್ತಾ ಇದ್ವಿ. ಅದಕ್ಕಾಗಿ ಪ್ರಾರ್ಥನೆ ಮಾಡಿದ ಅನೇಕ ಸೇವಕರಿಗೂ ನಮ್ಮ ಸಭಿಕರಿಗೆ ನಾನು ತುಂಬ ಧನ್ಯವಾದ ಹೇಳ್ತೀನಿ. ಮತ್ತು ವೀಕ್ಷಿಸ್ತಾ ಇರೋ ದೇವಜನರಿಗೆ ನಾನು ಹೇಳ್ತೀನಿ, ನಾವು ಎಷ್ಟು ನಂಬ್ತೀವಿ, ವಾಕ್ಯವನ್ನು ನಂಬಬೇಕು. ಭಾಳ ಸಾರಿ ವಾಕ್ಯ ಕೇಳ್ತೀವಿ, ನೀನು ನಂಬಿದಂತೆ ನಿನ್ನ ಆಗಾಗ್ಲಿ ಅಂತ ಯೇಸು ಸ್ವಾಮಿ ಹೇಳ್ತಾನೆ. ಅಮ್ಮ ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡ್ತು ಅಂತ ಹೇಳ್ತಾನೆ. ಭಾಳ ಸಾರಿ ನಾವು ನಂಬಿಕೆ ಕಡಿಮೆ ಆದಾಗ ಕೆಲವು ಅದ್ಭುತಗಳನ್ನ ನಾವು ನೋಡ್ಲಿಕ್ಕೆ ಆಗಲ್ಲ. ನಾವೆಷ್ಟು ದೇವರ ಮೇಲೆ ನಂಬಿಕೆ ಇಡ್ತೀವಿ, ಆತನು ಈಗಲೂ ಶಕ್ತವಂತನು. ಎರಡು ಸಾವಿರ ವರ್ಷದ ಹಿಂದೆ ಮಾಡಿದ ಅದೇ ಅದ್ಭುತಗಳು ಈಗಲೂ ಮಾಡ್ತಾನೆ, ಮುಂದೆನೂ ಮಾಡ್ತಾನೆ. ಆತನ ಶಕ್ತಿಯಲ್ಲಿ ಯಾವ ಬದಲಾವಣೆಯೂ ಇಲ್ಲ. ಹಾಗಾಗಿ ಎಷ್ಟು ನಾವು ನಂಬ್ತೀವಿ ಅಷ್ಟು ನಮ್ಮ ಕರ್ತನ ಅದ್ಭುತ ಮಾಡಲಿಕ್ಕೆ ಶಕ್ತನಾಗಿದೆ. ಅದನ್ನು ನಾವು ರಿಯಲ್ ಆಗಿ ನಾವು ಅನುಭವಿಸಿರುವಂಥ ಒಂದು ಅದ್ಭುತ. ನಾನು ದೇವರಿಗೆ ಮಹಿಮೆ ಸಲ್ಲಿಸ್ತೇನೆ.
ದೇವರ ವಾಕ್ಯ ಸಹ ಹೇಳ್ತದೆ ನಮಗೆ, ಕರ್ತನನ್ನ ಅನುಭವದಿಂದ ಸವೆದು ನೋಡ್ರಿ ಎಂಬುದಾಗಿ. ಅಂದ್ರೆ ಕೆಲವೊಂದು ಬಾರಿ ಪರಿಸ್ಥಿತಿಗಳು ಬರುತ್ತೆ, ಹೋರಾಟಗಳು ಬರುತ್ತೆ, ಆದ್ರೆ ನಾವು ನಂಬಿರುವಂಥ ದೇವರು ನಮ್ಮನ್ನ ಎಂದಿಗೂ ಕೈ ಬಿಡುವುದೇ ಇಲ್ಲ. ಆತನ ನಿರೀಕ್ಷಿಸಬೇಕು, ಆತನ ನಂಬಬೇಕೆಂಬುದಾಗಿ ಬಹಳ ಸ್ಪಷ್ಟವಾಗಿ ನೀವು ಹೇಳ್ತಾ ಇದ್ರಿ ಸೇವಕರೇ. ಆ ನಾನು ನೆನೆಸ್ತೇನೆ, ನೀವು ಆ ಪರಿಸ್ಥಿತಿಗಳಲ್ಲಿ ಹಾದು ಹೋಗುವಾಗ ಒಂದು ಕಡೆ ಈಗ ಆಪರೇಷನ್ ಅಂತ ಬರುವಾಗ ಹಣದ ಸಮಸ್ಯೆಗಳು ಒಂದು ಕಡೆ ಇತ್ತು, ಅಗತ್ಯತೆ ಇದೆ. ಯಾಕೆಂದ್ರೆ ಸೇವೆಯಲ್ಲಿ ಇರುವವರಿಗೆ ಒಂದೇ ನಿರೀಕ್ಷೆ ಯೇಸು ಮಾತ್ರ. ಆ ಆ ಅಗತ್ಯತೆಗಳ ಮಧ್ಯದಲ್ಲೂ ನೀವು ಕರ್ತನನ್ನು ಆತುಕೊಂಡ್ರಿ, ಕರ್ತನು ನಿಮ್ಮ ಜೀವಿತದ ದೊಡ್ಡ ಕಾರ್ಯಗಳನ್ನು ಮಾಡಿದ್ದಾನೆ. ದೇವರಿಗೆ ಸ್ತೋತ್ರ. ಈ ವೀಕ್ಷಿಸ್ತಿರುವಂಥ ವೀಕ್ಷಕರಿಗೆ ನಿಮ್ಮ ಉತ್ತೇಜನ, ಅವರು ಹಾದು ಹೋಗ್ತಿರುವಂಥ ಪರಿಸ್ಥಿತಿಗಳ ಮಧ್ಯದಲ್ಲಿ, ಹಾದು ಹೋಗುವಂಥ ಹೋರಾಟಗಳ ಮಧ್ಯದಲ್ಲಿ ನೀವಿಬ್ಬರು ಆ ವೀಕ್ಷಕರಿಗೆ ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಕರ್ತನಿಗೆ ಸ್ತೋತ್ರವಾಗಲಿ. ನಾನು ಹೇಳೋದಿಷ್ಟೇ, ನಾವು ಪರಿಸ್ಥಿತಿಗಳು ಎಲ್ಲರಿಗೂ ಬೇರೆ ಬೇರೆ ರೀತಿಯಲ್ಲಿ ಇರ್ತದೆ. ಒಂದು ವೇಳೆ ಕೆಲವು ಅನಾರೋಗ್ಯ ಇರ್ಬೋದು, ಕೆಲವರಿಗೆ ಆರ್ಥಿಕ ಕೊರತೆ ಇರ್ಬೋದು, ಬೇರೆ ಬೇರೆ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇರ್ತೀವಿ. ಅದೆಲ್ಲದರ ನಡುವೆ ಯೇಸು ಸ್ವಾಮಿ ಹೇಳ್ತಾರೆ, ನಿಮ್ಮ ನಂಬಿಕೆ ಮಾತ್ರ ಇರಲಿ ಅಂಥೇಳಿ. ಸೊ ಅದೆಲ್ಲದರ ನಡುವೆ ದೇವ್ರ ಮೇಲೆ ನಾವು ಇಟ್ಟಿರುವಂಥ ನಂಬಿಕೆ, ಯಾಕಂದರೆ ಯೇಸು ಸ್ವಾಮಿ ಮೇಲೆ ನಂಬಿಕೆ ಇಟ್ಟು ನಾವು ಇವತ್ತು ರಕ್ಷಣೆಯಲ್ಲಿ ಬಂದಿದ್ದೀವಿ, ಪ್ರತಿದಿನ ನಡೀತಾ ಇದ್ದೀವಿ. ನಾವು ಈ ಲೋಕದಲ್ಲಿ ಇರೋವರೆಗೂ ಎಲ್ಲ ಹೋರಾಟಗಳನ್ನು ನಾವು ದಾಟಿ ಹೋಗಲೇಬೇಕಾಗತ್ತೆ. ಹಾಗಾಗಿ ಧೈರ್ಯವಾಗಿ ಎಲ್ಲವನ್ನು ಎದುರಿಸ್ತಾ ದೇವ್ರ ಮೇಲೆ ನಂಬಿಕೆ ಇಟ್ಟು ಕರ್ತನು ನನ್ನನ್ನು ಬಿಡಿಸ್ತಾನೆ ಅನ್ನೋ ಭರವಸೆ ಮೇಲೆ ನಾವು ಮುಂದೆ ಹೋಗೋದಾದರೆ ಖಂಡಿತವಾಗ್ಲೂ ಕರ್ತನು ಎಲ್ಲ ಪರಿಸ್ಥಿತಿಗಳಿಂದ ನಮ್ಮನ್ನು ಮೇಲೆತ್ತುವನಾಗಿದ್ದಾನೆ. ಅದಕ್ಕಾಗಿ ದೇವರು ಮಾಡುವ ಎಲ್ಲ ಉಪಕಾರಕ್ಕಾಗಿ ನಾನು ಕರ್ತನಿಗೆ ಮಹಿಮೆ ಸಲ್ಲಿಸ್ತೇನೆ. Praise Lord.
Okay, ನೀವು ಹೇಳ್ತಾ ಇದ್ದೀರಿ ಬಿಗ್ ಜೆ ಟಿವಿಯ ನಿರ್ದೇಶಕರು ಆಗಿರುವಂಥ ಪ್ರಶಾಂತ್ ಜಾತಾನ ಸರ್ ಮತ್ತೆ ನೀವು ಸೇರಿ ಸಿಸ್ಟರ್ಗಾಗಿ ಒಮ್ಮನಸ್ಸಿನಿಂದ ಪ್ರಾರ್ಥನೆ ಮಾಡಿದ್ರಿ ಎಂಬುದಾಗಿ. ಆಗ ಪರಿಸ್ಥಿತಿ ಮೀರಿ ಹೋಗಿತ್ತು ಎಂಬುದಾಗಿ ನಾನು ನೆನೆಸ್ತೇನೆ. ನೀವೆಲ್ಲ ಸ್ಕ್ಯಾನ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರಿ, ಇನ್ನೇನು ಹಾಸ್ಪಿಟಲಿಗೆ ಹೋಗಿ ಆಪರೇಷನ್ ಮಾಡಬೇಕೆಂಬುದಾಗಿ ನೆ ನೋಡ್ಕೊಳ್ತಾ ಇದ್ರಿ. ಆ ಸಮಯದಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡಿದ್ರಿ ಎಂಬುದಾಗಿ ಹೇಳಿ ಹೇಳ್ತಾ ಇದ್ರಿ. ಖಂಡಿತ ನಮ್ಮ ಪ್ರಾರ್ಥನೆಗೆ ದೇವರು ಉತ್ತರವನ್ನು ಕೊಡ್ತಾನೆ ಎಂಬುದಾಗಿ ಹೇಳುವುದಕ್ಕೆ ನೀವೇ ದೊಡ್ಡ ಸಾಕ್ಷಿಗಳು. ಆ ಪ್ರೀತಿಯ ಬಿಗ್ ಜೆ ಟಿವಿ ವೀಕ್ಷಕರೇ, ಪ್ರಾರ್ಥನೆಗೆ ದೇವರು ಸದುತ್ತರವನ್ನು ಕೊಡ್ತಾನೆ ಎಂಬುದಾಗಿ ಹೇಳುವುದಕ್ಕೆ ಇವತ್ತು ನಮ್ಮ ಮಧ್ಯದಲ್ಲಿರುವಂಥ ಸೇವಕರುಗಳು ದೊಡ್ಡ ಆಧಾರವಾಗಿದ್ದಾರೆ. ಅವರು ಅನೇಕ ಪರಿಸ್ಥಿತಿಗಳ ಮಧ್ಯದಲ್ಲಿ ಹಾದು ಹೋಗ್ತಿದ್ರು, ದೇವರು ಅವರ ಪ್ರಾರ್ಥನೆಗೆ ಉತ್ತರವನ್ನು ಕೊಟ್ಟರು. ಒಂದು, ಅವರು ನಂಬಿಕೆಯನ್ನ ಬಿಡಲೇ ಇಲ್ಲ, ಕರ್ತನನ್ನು ಆತುಕೊಂಡಿದ್ರು. ಅದರಿಂದ ಕರ್ತನು ಅವರ ಜೀವಿತದಲ್ಲಿ ಅದ್ಭುತವನ್ನ ಮಾಡ್ದ. ಇವತ್ತು ಜೀವಂತವಾಗಿ ನಮ್ಮ ಮುಂದೆ ಸಿಸ್ಟರ್ ಕೂತಿದ್ದಾರೆ, ಅದಕ್ಕೆ ಸಾಕ್ಷಿಯಾಗಿ ಪಾಸ್ಟರ್ ನಮ್ಮ ಮುಂದೆ ಕೂತಿದ್ದಾರೆ. ದೇವರು ದೊಡ್ಡವನು, ದೊಡ್ಡ ಕಾರ್ಯಗಳನ್ನು ಮಾಡ್ತಾನೆ ಎಂಬುದಾಗಿ ಹೇಳ್ತಾ ಈ ದಿನ ನಮ್ಮ ಸಂಚಿಕೆಯಲ್ಲಿ ಬಂದು ನಮ್ಮ ಎಲ್ಲ ಪ್ರೀತಿಯ ವೀಕ್ಷಕರನ್ನ ಬಲಪಡಿಸಿದಂಥ, ಉತ್ತೇಜನಗೊಳಿಸಿದಂಥ, ಅವರು ಜೀವಂತ ಸಾಕ್ಷಿಯನ್ನು ನೀಡಿದಂಥ ಪಾಸ್ಟರ್ Kiran Naik ಅವರಿಗಾಗಿಯೂ ಅದೇ ರೀತಿಯಾಗಿ ಮಾಲಾಬಾಯಿ ಅವರಿಗಾಗಿಯೂ ನನ್ನ ಬಿಗ್ ಜೆ ಟಿವಿಯ ಪರವಾಗಿ ನನ್ನ ಹೃದಯಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ. ಪ್ರೀತಿಯ ಬಿಗ್ ಜೆ ಟಿವಿಯ ವೀಕ್ಷಕರೇ, ಇನ್ನೊಂದು ಸಂಚಿಕೆಯಲ್ಲಿ ಇನ್ನೊಂದು ಸಾಕ್ಷಿಯೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿ ತನಕ ನಿರಂತರವಾಗಿ ಬಿಗ್ ಜೆ ಟಿವಿಯನ್ನು ವೀಕ್ಷಿಸಿರಿ, ಆತ್ಮಿಕವಾಗಿ ಬೆಳೆಯಿರಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. God bless you.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.